Guys, welcome back with another videos and date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊ ಬನ್ನಿ. ಆಮೇಲೆ ಡೀಟೇಲ್ ಪ್ರೋಮೋ ನೋಡಿದಲ್ಲ ಏನೋ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ಪ್ರೋಮೋ ಪ್ರಕಾರ ನೋಡಿದ್ರೆ ಇಲ್ಲಿ ಲಾಸ್ಟಲ್ಲಿ ನಾಮಿನೇಟ್ ಆಗಿರುವಂಥ ಸ್ಪರ್ಧಿ ಅದು ತ್ರಿವಿಕ್ರಮ್ ಅವರು. ಈಗ ಫಿಫ್ತ್ ರೌಂಡಲ್ಲಿ ಯಾರು ಗೆದ್ದಿದ್ದಾರೆ, ಏನು ಕತೆ, ಅದ್ರ ಬಗ್ಗೆ ಐಡಿಯಾ ಇಲ್ಲ. ಆದರೆ ಲಾಸ್ಟಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದಿರೋದು ಯಾರಪ್ಪ ಅಂದರೆ ತ್ರಿವಿಕ್ರಮ್ ಅವರು. ಇಲ್ಲಿ ಏನು ಕತೆ ಆಗಿರ್ಬೋದು ಅಂದರೆ, ಇವಾಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಮಂಜಣ್ಣ ಮತ್ತು ತ್ರಿವಿಕ್ರಮ್ ಆಲ್ರೆಡಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿರು, ಮಾತಾಡ್ಕೊಂಡಿರು, ಅದ್ರ ತಕ್ಕಂತೆ ನಡೀತೈತೆ ಎಲ್ಲವೂ ಕೂಡ. ಅಂದರೆ ಇಲ್ಲಿ ಇವ್ರ ಆಟಗಳನ್ನ ಬದಲಾಯಿಸಿದ್ದಂಥದ್ದು ಮತ್ತು ಇವ್ರಿಗೆ ಸ್ವಲ್ಪ ಕಂಟಕ ಆಗಿದ್ದು ಯಾರಪ್ಪ ಅಂದರೆ ಅದು ಹನುಮಂತಣ್ಣ ಅಂತ ಹೇಳ್ಬೋದು. ಈ ಹನುಮಂತನ ಜಾಗದಲ್ಲಿ ಯಾರು ಬೇರೆಯವ್ರು ಇದ್ರು ಅಂದಿದ್ರೆ ಈಸಿಯಾಗಿ ನಾನು ಅದರಲ್ಲಿ ಇದೀನಿ, ಇದ್ರಲ್ಲ ಇದೀನಿ ಅಂದ್ಬಿಟ್ಟು ಇವರಿಬ್ಬರೇ ಮಾತಾಡ್ಕೊಂಡು ಒಬ್ರು ವೋಟ್ ಮಾಡೋರು, ಏನೋ ಒಂದು ಕತೆ ಆಗ್ತಿತ್ತು, ಓಕೆನಾ? ಆದರೆ ಇಲ್ಲಿರುವಂಥದ್ದು ಹನುಮಂತಣ್ಣ. ಸೊ ಹನುಮಂತಣ್ಣ ಇವರಿಬ್ಬರಿಗಿಂತ ಬೆಟರ್ ಇದ್ದಾರೆ, ಬೆಟರ್ ಆಗಿ ಆಟ ಆಡ್ಕೊಂಡು ಹೋಗಿದ್ದಾರೆ. ಸೊ ಹಾಗೆ ಇವರಿಬ್ಬರು ಬುಡಕ್ಕೆ ಬಂದಿದೆ. ಹೀಗಾಗಿ ಇವರಿಬ್ಬರಲ್ಲೂ ಕೂಡ ಹನುಮಂತನ ಹೆಸರು ತಗೊಳಕ್ಕಾಗಿಲ್ಲ. ಹಾಗೆ ಹನುಮಂತಣ್ಣನ ಹೆಸರು ಬಿಟ್ಟು ತ್ರಿವಿಕ್ರಮ್ ಅವರು ಮಂಜಣ್ಣ ಹೆಸರು ತಗೊಂಡಿರ್ಬೇಕು, ಮಂಜಣ್ಣ ತ್ರಿವಿಕ್ರಮ್ ಹೆಸರು ತಗೊಂಡಿರ್ಬೇಕು. ಅದಕ್ಕೇನೆ ಇಷ್ಟೆಲ್ಲ ಆಗಿರುವಂಥದ್ದು. ಅದರಲ್ಲಿ ವ್ಯಕ್ತಿತ್ವ ಅನ್ನೋ ಪ್ರಶ್ನೆ ಎಲ್ಲ ಬಂದಿದೆ, ಹಾಗಾಗಿನೇ ಇಷ್ಟೆಲ್ಲ ಗಲಾಟೆ ಆಗಿರುವಂಥದ್ದು. ಇಂಟ್ರೆಸ್ಟಿಂಗ್ ಆಗಿದೆ. ಹನುಮಂತಣ್ಣ ಬಂದು ಇವರ ಆಟಗಳೆಲ್ಲ ಕೂಡ ಎಕ್ಕುಡ್ಸಿದ್ದಾರೆ ಅಂತ ಹೇಳ್ಬೋದು. ನನ್ನ ಪ್ರಕಾರ ಕೂಡ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಂಥದ್ದು ಸರಿ ಇಲ್ಲ. ನೀವು ಏನೇ ರೀಸನ್ ಇದ್ರು ಕೂಡ ನೀವೆಲ್ಲ ಬೆಟರ್ ಇದ್ರಿ, ತುಂಬ ಚೆನ್ನಾಗಿ ಆಡಿದ್ರಿ. ತ್ರಿವಿಕ್ರಮ್ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾರೆ, ಮತ್ತು ಮಂಜಣ್ಣ ಕೂಡ ತುಂಬ ಚೆನ್ನಾಗಿ ಆಟ ಆಡ್ಕೊಂಬಂದಿದ್ರು. ಜೆನ್ಯೂನಾಗಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಳ್ದಂತೆ ಮಾಡಿದರೆ ಚೆನ್ನಾಗಿರ್ತಿತ್ತು. ಆ ಸ್ಟ್ರಾಟಜಿ ಅಂತ ಹೋಗಿ ಇವಾಗ ಎಡ್ವರ್ಟ್ ಮಾಡ್ಕೊಂಡಿದ್ದಾರೆ, ಅವ್ರ ಬುಡಕ್ಕೆ ಬಂದಿದೆ ಅಲ್ವಾ, ಹಾಗೆ ಇಷ್ಟೆಲ್ಲ ಆಗಿರುವಂಥದ್ದು ಕ್ರೇಜಿ. ಆ್ಯಂಡ್ ನನ್ನ ಪ್ರಕಾರ ತ್ರಿವಿಕ್ರಮ್ ಅವ್ರನ್ನ ಈಗ ಫಾರ್ ಎಕ್ಸಾಂಪಲ್ ಇದೆಲ್ಲ ಆದಮೇಲೆ ಒಪ್ಪಂದ ಬರಬೇಕಾಗಿತ್ತಲ್ವ, ಒಪ್ಪಂದ ಬಂದಿರಕ್ಕಿಲ್ಲ ಅಂದಮೇಲೆ ಯಾರೋ ಗೆದ್ದಿರೋರು ಈ ತ್ರಿವಿಕ್ರಮ್ ಅವ್ರ ಹೆಸರು ತಗೊಂಡಿರ್ಬೇಕು. ಸೊ ಆ ರೀತಿ ನೋಡಿದ್ರೆ ಯಾರು ಇರ್ಬೋದು ಗೈಸ್? ಅದರಲ್ಲಂತೂ ಭವ್ಯಗಳಂತೂ ಪಕ್ಕ ಇರಲ್ಲ ಅನ್ಸುತ್ತೆ. ಧನು ಅಣ್ಣ ಗೆದ್ದಿರಬೇಕು, ಇಲ್ಲ ಗೌತಮ್ ಅವ್ರು ಗೆದ್ದಿರಬೇಕು. ಮೋಕ್ಷಿ ಚಾನ್ಸ್ ಇದೆಯಾ? ಮೋಕ್ಷಿ ಕೂಡ ಇರ್ಬೋದು ಅನ್ಸುತ್ತೆ. ಸೊ ಮೋಕ್ಷಿ ಅವರು ಮೇ ಬಿ ಮಂಜಣ್ಣ ಹೆಸರು ತಗೋತಿದ್ರೇನೋ ಗೊತ್ತಿಲ್ಲ. ಸೊ ನೋಡುವ, ನನ್ನ ಪ್ರಕಾರ ಗೌತಮಿ ಇರ್ಬೋದು ಅಂತ ಅನ್ಸುತ್ತೆ. ಕಾದ್ ನೋಡ ಯಾರು ಇರ್ಬೋದು ಅಂತ. ಇಲ್ಲ ಚೈತ್ರಕ್ಕ ಯಾರು ಗೆದ್ದಿರ್ತಾರ, ಕ್ರೇಜ್ ಇರುತ್ತಲ್ಲ, ಗೆಸ್ ಮಾಡಿ ನೋಡೋಣ. ಎಪಿಸೋಡ್ ಬಂದರೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದ್ರ ಜೊತೆಗೆ ಒಂದಿಷ್ಟು ಮಾತುಗಳು ಬೇರೆ ಆಗಿದೆಯಲ್ಲ, ಅದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ guys? Heat of the moment ಅಂತಲೂ ಹೇಳ್ಬೋದು. ಜೊತೆಗೆ ಈ ಥರ ಸಿಚುವೇಶನ್ ಬಂದಾಗ ಈ ಥರ ಆಗುತ್ತೆ. ಇರಲಿ, ಇನ್ನೂ ಜಾಸ್ತಿ ನೋಡೋಂಥದ್ದಿದೆ, ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.